ಎಲ್ಲ ನಮ್ಮ ಪ್ರಿಯ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಮಾತಾಡ್ತಾ ಇದ್ದೀನಿ Chandan S mirle. ಸ್ನೇಹಿತರೆ, ಈಗ ಕಾಣ್ತಾ ಇರೋ ಈ ಒಂದು ರೈಲು ಸೇತುವೆ ಹಾಸನ ಮತ್ತು ಮೈಸೂರು ರೈಲು ಮಾರ್ಗಕ್ಕೆ ಸೇರಿರುವ ಈ ಸೇತುವೆ. ಈ ನದಿ ಬಂದು ಲಕ್ಷ್ಮಣ ತೀರ್ಥ. ಸ್ನೇಹಿತರೆ, ಈ ಜಾಗನ ನಿಮಗೆ ಯಾಕೆ ಇವತ್ತು ಪರಿಚಯ ಮಾಡಿಸ್ತಾ ಇದ್ದೀನಿ ಅಂದರೆ, ಸುಮಾರು ವರ್ಷ ಎರಡು ಸಾವಿರದ ಎಂಟರಲ್ಲಿ ಮೇ ಹದಿನಾರರಲ್ಲಿ ತೆರೆ ಕಂಡಂತಹ ಸಿನಿಮಾ ಮುಸ್ಸಂಜೆ ಮಾತು, ಕಿಚ್ಚ ಸುದೀಪ್ ಸರ್ ಮತ್ತು ರಮ್ಯಾ ಅವರು ನಟಿಸಿರುವಂತಹ ಚಿತ್ರ ಈ ಒಂದು ಜಾಗದಲ್ಲಿ ಅದರ ಚಿತ್ರೀಕರಣ ನಡೆದಿದೆ. ಅದು ನಾವು ಯಾರು ಮರೆಯಕ್ಕಾಗದೇ ಇರುವಂಥ ಒಂದು ಹಾಡು ಇಲ್ಲಿ ಚಿತ್ರೀಕರಣವಾಗಿದೆ. ಆ ಹಾಡು ಆ ಹಾಡನ್ನು ಸ್ಕ್ರೀನಲ್ಲಿ ಪ್ಲೇ ಮಾಡ್ತೀನಿ, ಬೇಗ ನೋಡಿಕೊಂಡು ಮತ್ತೆ ವಾಪಸ್ ಬನ್ನಿ.
ಆಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ.
ಸ್ನೇಹಿತರೆ, ಈ ಒಂದು ಸೂಪರ್ ಹಿಟ್ ಸಾಂಗ್ನ ನೋಡಿದ್ರಲ್ಲ, ಎರಡು ಸಾವಿರದ ಎಂಟರಲ್ಲಿ ಚಿತ್ರೀಕರಣದ ಸಂದರ್ಭದಲ್ಲಿ ಈ ಒಂದು ಸ್ಥಳ ಹೇಗಿತ್ತು ಅನ್ನೋದನ್ನ ಸ್ಕ್ರೀನ್ ಮೇಲೆ ಪ್ಲೇ ಮಾಡ್ತೀನಿ ಸ್ನೇಹಿತರೆ. ಆ ಒಂದು ಸಂದರ್ಭದಲ್ಲಿ ವಾಹನಗಳು ಓಡಾಡಲು ಯಾವುದೇ ಥರ ಸೇತುವೆ ವ್ಯವಸ್ಥೆ ಇರಲಿಲ್ಲ. ಇಲ್ಲಿ ಸೇತುವೆ ನಿರ್ಮಾಣವಾಗಿ ಸುಮಾರು ಎಂಟು ಒಂಬತ್ತು ವರ್ಷಗಳು ಆಗಿರ್ಬೋದು ಸ್ನೇಹಿತರೆ. ಇದೇ ಥರ ಅದ್ಭುತವಾದ ಗೀತೆಗಳನ್ನ ಕೇಳ್ತಾ ಇರಿ. ಹಾಗೆ ನಮ್ಮ ಕೆ ಆರ್ ನಗರದ ಸುತ್ತ ಮತ್ತು ಸಾಲಿಗ್ರಾಮದ ಸುತ್ತ ಯಾವ ಯಾವ ಸ್ಥಳಗಳಲ್ಲಿ ಚಿತ್ರೀಕರಣ ನಡೆದಿದೆ ಎಂಬುದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಭೇಟಿಯಾಗೋಣ. Guru sarvabowma Chandan S mirle ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಎಲ್ಲರಿಗೂ ವಂದನೆಗಳು.